ಶೌಚಾಲಯ ಹೊಲಸು ನೀರು ರಸ್ತೆಗೆ, ಕೆಆರ್ ಬಡಾವಣೆಯ ದುಸ್ಥಿತಿಗೆ ಸಾರ್ವಜನಿಕರಿಂದ ಹಿಡಿಶಾಪ. ಚಿಂತಾಮಣಿ ನಗರಸಭೆಯ ಕೆಆರ್ ಬಡಾವಣೆಯ ಸುಮಾ ನರ್ಸಿಂಗ್ ಹೋಮ್ಗೆ ಹೋಗುವ ಕಲ್ಯಾಣಿ ಫಾರ್ಮ್ ಬಳಿ ರಸ್ತೆಯಲ್ಲಿ ಒಳಚರಂಡಿ ನೀರು ನಿಂತುಕೊಂಡು ದುರ್ವಾಸನೆ ಬೀರ್ತಿರುವ ಹಿನ್ನೆಲೆ ಈ ಪ್ರದೇಶದ ನಿವಾಸಿಗಳಿಗೆ ತೊಂದರೆ ಆಗ್ತಿದೆ ಎಂದು ಆರೋಪಿಸಿದ್ದಾರೆ. ನೀರು ನಿಂತು ಸಂಪೂರ್ಣ ಕೆಸರಿನಿಂದ ಕೂಡಿದೆ. ಹೀಗಾಗಿ ಇದನ್ನು ತೆರವುಗೊಳಿಸುವಂತೆ ಈ ಪ್ರದೇಶದ ನಿವಾಸಿಗಳು ಸಾಕಷ್ಟು ಬಾರಿ ಮನವಿ ಕೊಟ್ಟರೂ ಕೂಡ ನಗರಸಭೆ ಅಧಿಕಾರಿಗಳು ಸೂಕ್ತವಾಗಿ ಸ್ಪಂದಿಸದ ಹಿನ್ನೆಲೆ ಇವರಿಗೆ ಆರೋಗ್ಯ ಕಾಪಾಡಿಕೊಳ್ಳುವುದೇ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ನಗರಸಭೆ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಿಲ್ಲ. ಹೀಗಾಗಿ ಗಬ್ಬು ನಾರ್ತಿರುವ ಪ್ರದೇಶದಲ್ಲಿ ವಾಸಿಸುವಂತಾಗಿದೆ ಎಂದು ವನಜಾಕ್ಷಿ ಎಂಬುವರು ಆರೋಪಿಸಿದ್ದಾರೆ. ಈ ಪ್ರದೇಶದ ಎಲ್ಲರೂ ಮೂಗು ಮುಚ್ಚಿಕೊಂಡು ಓಡಾಡಬೇಕಾಗಿದೆ. ಚರಂಡಿಯ ಹೊಲಸು ನೀರು ನಿಂತಿರುವುದರಿಂದ ಬಡಾವಣೆಯು ಸಂಪೂರ್ಣವಾಗಿ ಗಬ್ಬು ನಾರ್ತಿದೆ. ಇದಲ್ಲದೆ ಸೊಳ್ಳೆಗಳ ಕಾಟ ವಿಪರೀತವಾಗಿ ಕಾಡ್ತಿದೆ. ನಗರಸಭೆ ಅಧಿಕಾರಿಗಳು ಕೂಡಲೇ ಅಗತ್ಯವಾದ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ 3 ತಿಂಗಳುಗಳಿಂದ ಗಮನಕ್ಕೆ ತಂದರೂ ಇಲ್ಲಿವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಒಂದು ವೇಳೆ ಇದೇ ಪರಿಸ್ಥಿತಿ ಮುಂದುವರಿಸಿದ್ರೆ ಮುಂಬರುವ ದಿನಗಳಲ್ಲಿ ಬಡಾವಣೆಯ ನಿವಾಸಿಗಳೊಂದಿಗೆ ನಗರಸಭೆ ಕಚೇರಿ ಎದುರಿಗೆ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ. ನಗರ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕಾದ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ. ಅದರಲ್ಲಿ ಎಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ಳಲು ಮುಂದಾಗದಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವ ಮನೋಭಾವ ಅಧಿಕಾರಿಗಳು ಬೆಳೆಸಿಕೊಳ್ಳಬೇಕಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಇದೇ ಪ್ರದೇಶದಲ್ಲಿ ಕೆಲವೆಡೆ ಬೀದಿ ದೀಪ ಅಳವಡಿಸಿದ್ದಾರೆ. ಆದರೆ ದೀಪಗಳು ಮಾತ್ರ ಉರಿಯುತ್ತಿಲ್ಲ. ಕತ್ತಲಲ್ಲಿಯೇ ರಸ್ತೆ ಮೇಲೆ ಪಾದಾಚಾರಿಗಳು ನಡೆದುಕೊಂಡು ಹೋಗುವಂತಾಗಿದೆ ಎಂದಿದ್ದಾರೆ.
ಅಲ್ಲಿ ಅಲ್ಲಿ ಇದು ಯಾವ್ದು ಗೊತ್ತಾ, ಟಾಯ್ಲೆಟ್ ಇದು ಫುಲ್ ಇದಿದೆ ಅಲ್ಲಿ. ನೀವು ಬನ್ನಿ ನೋಡಿ ಅಲ್ಲಿ.
ಬನ್ನಿ.
ಏನು ಪಾಪ ಮನೆ ಒಬ್ರು ಗಂಡ ಹೆಂಡತಿ ಇಬ್ರು ಬಿದ್ದೋಗಿದ್ದಾರೆ.
ಹಾಸ್ಪಿಟ್ಲು ಅಲ್ಲಿದೆ, ರೋಗಿಗಳು ಹೆಂಗ್ ಬರೋದು?
ಅವರೇ ಬಿದ್ದೋಗ್ತಾ ಇದ್ದಾರೆ ಎಲ್ಲಾನು.
ಓ, ನಾಲ್ಕೈದು ಜನ, ನಾಲ್ಕೈದು ಜನ ಬಿದ್ದೋಗಿದ್ದಾರೆ.
ಗಾಡಿ ಸ್ಕಿಡ್ ಆಗಿ ಅಲ್ಲಿ ಸುಮಾರು ವೆಹಿಕಲ್ಸ್ ಬಿದ್ದೋಗಿದೆ. ಯಾರು ಕೇಳೋದು? ಯಾರು ಕೇಳೋದು?
ಅಲ್ಲ, ಕೌನ್ಸಿಲರ್ ಹೇಳೋದು, ಕಮಿಷನರ್ ಹೇಳೋದು ಗೊತ್ತಾಗ್ತಾ ಇಲ್ಲ.
ಯಾರು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ಯಾರು ಹೇಳಿದ್ರು 3 ತಿಂಗಳಾಗಿ ಅವ್ರಿಗೆಲ್ಲ ಗೊತ್ತಾಗಿಲ್ಲ. ಅವ್ರ ಮನೆ ಮುಂದೆ ಬಿದ್ದರೆ ಹೆಂಗೆ ಅವರು ಓಡಾಡ್ತಾರಂತ.
ಅಲ್ಲ, ಅದು ತುಂಬಾ ಪ್ರಾಬ್ಲಮ್ ಇದೆ. ನೀವು ಹಾಕಿ, ನೀವು ನಾವು ಮಾತಾಡಿದ್ದೆಲ್ಲ ಹಾಕಿ ನೀವು. ಏನ್ ತೊಂದರೆ ಇಲ್ಲ.
ಅಲ್ಲ, ಟೌನಲ್ಲಿ ಹಾಸ್ಪಿಟಲ್ ಒಂದು ಇದು ಒಂದು
ಯಾಕೆ?
ಇಲ್ಲ, ಮೈನ್ ಆ ಕಡೆ ನೋಡಿ ಸರ್, ಈ ಕಡೆಗಿಂತ ಆ ಕಡೆ ನೀರು ಬಿದ್ದು.
ಸರ್, ಅಲ್ಲ, ಬೀಚಿ ನೀರು ಓಪನ್ ಆಗಿ ಬರ್ತದೆ ವಾಸನೆ, ಅದನ್ನ ತುಂಬ್ಕೊಂಡು ಓಡಾಡ್ಬೇಕು ನಾವು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.